ದೆಹಲಿಯ ಬಾಂಬ್ ಸ್ಫೋಟ ಖಂಡಿಸಿ ಚನ್ನಗಿರಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬೃಹತ್ ಪ್ರತಿಭಟನೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿಯಲ್ಲಿ ನಡೆದಂತಹ ದೆಹಲಿಯಲ್ಲಿ ನಡೆದ ವಿಧ್ವಂಸಕ ಬಾಂಬ್ ಸ್ಫೋಟ ಕೃತ್ಯವನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಚನ್ನಗಿರಿ ಘಟಕದ ವತಿಯಿಂದ ಇಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ಪ್ರತಿಭಟನೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಘೋಷಣೆಗಳೊಂದಿಗೆ ಸಾಗಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ನಾಯಕರು, ದೆಹಲಿಯ ಸ್ಫೋಟ ದೇಶದ ಸಮಗ್ರತೆ ಹಾಗೂ ಶಾಂತಿ ಮಾಡಿದ ದಾಳಿ ಎಂದು ಪರಿಗಣಿಸಿ ಈ ಕೃತ್ಯದ ಹಿಂದೆ ಕಾರ್ಯನಿರ್ವಹಿಸಿದ ಭಯೋತ್ಪಾದಕ ಜಾಲವನ್ನ ಸಂಪೂರ್ಣವಾಗಿ ಭೇದಿಸಿ ತಪ್ಪಿತಸ್ಥರ ವಿರುದ್ಧ ಕೇಂದ್ರ ಸರ್ಕಾರ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಭಾರತದ ಸಹಿಷ್ಣುತೆ ಮತ್ತು ಸಂಸ್ಕೃತಿಯನ್ನ ದೌರ್ಬಲ್ಯ ಎಂದು ತಪ್ಪಾಗಿ ಅರ್ಥೈಸ್ತಾ ಇರುವಂತಹ ಭಯೋತ್ಪಾದಕರು ದೇಶವನ್ನ ಮುಗಿಸಲು ಸಾಧ್ಯವಿಲ್ಲವೆಂದು ಅವರು ಹೇಳಿದ್ದಾರೆ. ಅಹಿಂಸಾ ಪರಮೋ ಧರ್ಮ ಎಂಬ ಭಾರತೀಯ ಮೌಲ್ಯಗಳಿಗೆ ವಿರುದ್ಧವಾಗಿ ನಡೀತಾ ಇರುವಂತಹ ಇಂತಹ ವಿಧ್ವಂಸಕ ಕೃತ್ಯಗಳಿಗೆ ಸಾರ್ವಜನಿಕ ಗಲ್ಲು ಶಿಕ್ಷೆಯಂತಹ ಕಠಿಣ ದಂಡನೆ ವಿಧಿಸಬೇಕು ಎಂದು ಪರಿಷತ್ ಒತ್ತಾಯ ವ್ಯಕ್ತಪಡಿಸಿದೆ. ಇಂತಹ ಕ್ರಮಗಳು ಭವಿಷ್ಯದಲ್ಲಿ ಭಯೋತ್ಪಾದನೆಗೆ ಅಂಕುಶ ಹಾಕಲು ನೆರವಾಗಲಿವೆ ಎಂದು ನಾಯಕರ ಅಭಿಪ್ರಾಯ. ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಭಾಗವಹಿಸಿ ದೇಶದ ಭದ್ರತೆಗಾಗಿ ಕೇಂದ್ರ ಸರ್ಕಾರ ಬಿಗಿಯಾದ ಹಾಗೂ ತ್ವರಿತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಬಳಿಕ ಮೆರವಣಿಗೆ ಚನ್ನಗಿರಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತಲುಪಿದ್ದು, ಪ್ರತಿಭಟನಾಕಾರರು ಚನ್ನಗಿರಿ ತಹಶೀಲ್ದಾರ್ ಎನ್ಜೆ ನಾಗರಾಜ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಬೃಹತ್ ಪ್ರತಿಭಟನೆಗೆ ಜಿಲ್ಲಾ ಕೋಶಾಧ್ಯಕ್ಷ ಕೆಎಚ್ ಮಂಜುನಾಥ್, ಬಜರಂಗದಳ ಜಿಲ್ಲಾ ಸಂಯೋಜಕ ರವಿಚಂದ್ರ ಎನ್, ತಾಲೂಕು ಅಧ್ಯಕ್ಷ ಜಯಣ್ಣ, ತಾಲೂಕು ಸಂಚಾಲಕ ಶ್ರೀನಿವಾಸ ಹೇಮಚಂದು, ಹನುಮಂತ ಮಡಿವಾಳ್, ಮಾಜಿ ಪುರಸಭೆ ಸದಸ್ಯರು ಚಿಕ್ಕಣ್ಣ ಮತ್ತು ಗೋಪಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಅನೇಕ ನಾಯಕರು ಹಾಗೂ ಕಾರ್ಯಕರ್ತರು ನೇತೃತ್ವವನ್ನು ವಹಿಸಿದ್ದರು. Bureau report Devaraj K Nellihanklu, NKS TV 4, Davanagere.
ಒಬ್ಬ ರಾಜಕೀಯ ಮುಖಂಡರು, ಶಾಸಕರು ಯಾರು ಹೇಳಿಕೆ ಕೊಟ್ಟಿಲ್ಲ. ಆದ್ರೆ ಆ ಜಮೀರ್ ಅಹಮದ್ ಅನ್ನೋರು ಹೇಳಿಕೆ ಕೊಟ್ಟಿದ್ದಾನೆ, ಇದು ಮುಸ್ಲಿಂ ಭಯೋತ್ಪಾದನೆ ಅಲ್ಲ, ಅವ್ರು ಮುಸಲ್ಮಾನರೇ ಅಲ್ಲ ಅಂದ್ಬಿಟ್ಟು ತಲೆ ತೊಳ್ಕೊಂಡಿದ್ದಾರೆ. ಆದ್ರೆ ನಮ್ಮವ್ರಿಗೆ ಏನಾಗಿದೆ, ಸಗಣಿ ಕಾಲು ಮುಸಲ್ಮಾನರ ಬೂಟ್ ನೆಕ್ಕುವಂತ ರಾಜಕಾರಣಿಗಳನ್ನು ಇಟ್ಕೊಂಡು ಈ ದೇಶವನ್ನ ನಾವು ಕಾಯೋದಕ್ಕಾಗುತ್ತಾ? ಹಾಗಾಗಿ ಇವತ್ತಿನ ಯುವ ಜನಾಂಗ, ಹಿಂದೂ ಯುವ ಲಕ್ಷ ಯುವ ಕ್ರಾಂತಿಕಾರಿಗಳು ಪ್ರಾಣಾರ್ಪಣೆ ಮಾಡಿದರೆ ಯಾವುದೇ ಅವರಿಗೆ ಸ್ವಾರ್ಥ ಇರಲಿಲ್ಲ, ನಾಳೆ ನಮಗೆ ಯಾವುದೇ ಅಧಿಕಾರ ಸಿಗುತ್ತೆ ಅಂತ ಇರಲಿಲ್ಲ. ಅವರೆಲ್ಲ ಪ್ರಾಣಾರ್ಪಣೆ ಮಾಡಿ ಇಂಥ ಒಂದು ಭವ್ಯವಾದ ಸಂಸ್ಕೃತಿ, ಈ ಧರ್ಮ, ಈ ದೇಶವನ್ನ ಉಳಿಸ್ಕೊಟ್ಟು ಹೋಗಿದ್ದಾರೆ. ಇದನ್ನು ಉಳಿಸುವಂತ ಕೆಲಸ ಆಗ್ಬೇಕಾಗಿದೆ. ಮನೆ ಮನೆ ಬಾಗಿಲಿಗೆ ಭಯೋತ್ಪಾದನೆ ಬಂದಿದೆ. ಇವತ್ತು ಮೊನ್ನೆ ನಡೆದ ಭಯೋತ್ಪಾದನೆ ಯಾರೋ ಅವಿದ್ಯಾವಂತರು, ಅವಿವೇಕರು ನಡೆಸಿರೋದಂಥದ್ದಲ್ಲ, ಉತ್ತಮವಾಗಿ ಓದ್ಕೊಂಡಿರೋ ಡಾಕ್ಟರ್ಗಳು, 6-7 ಜನ ಡಾಕ್ಟರ್ಗಳು ಇದು ಮಾಡಿರೋದು. ನಮ್ಮ ಭಾರತದಲ್ಲಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ನಾವು ಇಡೀ ದೇಶದಾದ್ಯಂತ ಪೊಲೀಸ್ನವರನ್ನ, ಮಿಲಿಟರಿ ಆಫೀಸರ್ಗಳನ್ನ ನೇಮಿಸ್ಕೋಬೇಕಾಗಿದೆ.
ಜನವರಿ 26ಕ್ಕೆ ದೇಶದಾದ್ಯಂತ ಈ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಂದ್ಬಿಟ್ಟು ತಯಾರಿ ನಡೀತಾ ಇದೆ. ನಮ್ಮ ಮನೆಗಳಲ್ಲಿ ಏನಿದೆ? ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಇದೆ. ಅವ್ರಗಳ ಮನೆಯಲ್ಲಿ ಏನಿದೆ? ಎಲ್ಲ ಮದ್ದು ಗುಂಡು, ಎಂಥದೋ ನೈಟ್ರೇಟ್ ಅನ್ನೋ ಒಂದು 3000 ಕೆಜಿ ಸೋಡಿಯಂ ನೈಟ್ರೇಟ್ ಅನ್ನೋ ಯಾವುದೋ ಮದ್ದು ಗುಂಡಿಗೆ ಉಪಯೋಗಿಸುವಂತ ಇದಿದೆ. ಅವನ್ನೆಲ್ಲ ನಮ್ಮ ಪ್ರಕಾರ, ನನ್ನ ವೈಯಕ್ತಿಕ ಪ್ರಕಾರ, ಆ ಏನು 6 ಜನ 7 ಜನ ಡಾಕ್ಟರ್ಗಳು ಸಿಕ್ಕಿದ್ದಾರೆ, ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಂದ್ರೆ ದೇಶಕ್ಕೆ ಇದೆಲ್ಲ ಖರ್ಚು ಮಾಡೋದು ಉಳಿಯುತ್ತೆ. ನಮ್ಮ ಸ್ವಾತಂತ್ರ್ಯ ದಿನಾಚರಣೆನ ಯಾವುದೇ ಖರ್ಚಿಲ್ಲದೆ ನಾವು ಹೆಮ್ಮೆಯಿಂದ ಧೈರ್ಯದಿಂದ ಆಚರಣೆ ಮಾಡೋದಕ್ಕಾಗತ್ತೆ. ಆ 7 ಜನನ ಶೂಟ್ ಮಾಡಿ ಹಾಕಬೇಕು. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಸಂಘ ಹೇಳ್ತಾ ಇದೆ, ಇದು ಆಕ್ಷನ್ಗೆ ರಿಯಾಕ್ಷನ್ ಇಲ್ಲ, ಅವರನ್ನು ಒಳ್ಳೆಯವರಾಗಿ ಮಾಡಬೇಕು ಅಂತ. ಎಷ್ಟು ತಲೆಮಾರುಗಳನ್ನ ನಾವು ಕಳ್ಕೋಬೇಕು, ಒಳ್ಳೆಯವರನ್ನು ಮಾಡಬೇಕು ಮಾಡಬೇಕು, ಕೆಟ್ಟವರನ್ನ ಒಳ್ಳೆಯವ್ರನ್ನ ಮಾಡಬೇಕು ಅಂದ್ಬಿಟ್ಟು ಎಷ್ಟು ತಲೆಮಾರುಗಳನ್ನ ಕಳ್ಕೋಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಗ್ರೆಸಿವ್ ಹಿಂದುತ್ವ ಆಗಬೇಕು. ನಿವೇದಿತಾ ಅವರು 100 ವರ್ಷಗಳ ಹಿಂದೆನೇ ಹೇಳಿದ್ದಾರೆ, ಅಗ್ರೆಸಿವ್ ಹಿಂದುತ್ವ ಆಗಬೇಕು, ಅವಾಗ ಮಾತ್ರ ಈ ದೇಶ ಧರ್ಮ ಉಳಿಯೋದಕ್ಕೆ ಸಾಧ್ಯತೆ ಇದೆ. ಹಿಂದೂ ಸಮಾಜ ಎಷ್ಟು ದೊಡ್ಡ ಸಮಾಜ, ಯಾವುದೋ ಕಾರಣಕ್ಕೆ ವಿಚಾರಗಳು ತಲುಪಿಲ್ವೋ, ಹಾಗಾಗಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಮನಸ್ಸಿಗೆ ಬೇಸರ ಆಗುತ್ತೆ. ಆದರೂ ಕೂಡ ನಮ್ಮ ಕರ್ತವ್ಯ, ನಾವು ಈ ದೇಶವನ್ನ ಈ ಧರ್ಮವನ್ನ ರಕ್ಷಣೆ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ತೀರ್ಮಾನ ಮಾಡಿದ್ವಿ. ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧ ಇದ್ದೀವಿ. ಹಾಗಾಗಿ ಇವತ್ತು ಇಲ್ಲಿ ಸೇರ್ಬಿಟ್ಟು ನಮ್ಮ ಮನವಿಯನ್ನ, ನಮ್ಮ ನೋವನ್ನ ತಹಸೀಲ್ದಾರ್ ಅವರಿಗೆ ಗಮನಕ್ಕೆ ತಂದು ಅವರನ್ನ ಸೂಕ್ತ ರೀತಿಯಲ್ಲಿ ರಾಜ್ಯಪಾಲರಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ಹಾಗೆ ಈ ವಿಷಯವನ್ನ ತಮ್ಮ ಗಮನಕ್ಕೆ ನಾನು ತರ್ತೀನಿ.